ಅಖಾಡಕ್ಕೆ ಇಳಿದ ಪ್ರಿಯಾಂಕ ಜಾರಕಿಹೊಳಿ. ಹೌದು, ಇದು ಯುವ ನಾಯಕಿ ಪ್ರಿಯಾಂಕ ಜಾರಕಿಹೊಳಿ ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ಕರಗುಪ್ಪಿ, ಯಲ್ಲಾಪುರ, ಬಸಾಪುರ ಗ್ರಾಮಗಳಲ್ಲಿ ಹಾಗೂ ಶಹಾಬಂದರ ಗ್ರಾಮದ ಶ್ರೀ ಮಹರ್ಷಿ ವಾಲ್ಮೀಕಿ ಸರ್ಕಲ್ನಲ್ಲಿ ಬೂತ್ ಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿ, ಬೂತ್ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲವರ್ಧನೆ ಮಾಡುವ ಮೂಲಕ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳನ್ನು ಪಡೆಯಲು ಶ್ರಮಿಸಬೇಕು. ಗ್ಯಾರಂಟಿ ಯೋಜನೆಗಳು ಜನರಿಗೆ ಅನುಕೂಲ ಮಾಡಿಕೊಡ್ತದೆ, ಇದರ ಬಗ್ಗೆ ಜನರಿಗೆ ತಿಳಿಸಬೇಕು ಹಾಗೂ ತಂದೆಯವರಾದ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಯಮಕನಮರಡಿ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಕಳೆದ ಬಾರಿ ತಂದೆ ಅವರಿಗೆ ನೀಡಿದ ಬೆಂಬಲವು ಈಗ ನಡೆಯುವ ಲೋಕಸಭಾ ಚುನಾವಣೆ ಸ್ಪರ್ಧಿಸುವ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಒಂದು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ಲಿಸಿಕೊಡಬೇಕು ಎಂದು ಹೇಳಿದರು. ಚಿಕ್ಕೋಡಿ ಲೋಕಸಭಾ ನಿಮ್ಮ ಹೆಸರು ಕೇಳಿ ಬರ್ತಿದೆ ಎಂದು ಕೇಳಿದ ಮಾಧ್ಯಮದವರ ಪ್ರಶ್ನೆಗೆ, ಇನ್ನು ಮೂರು ದಿನಗಳ ನಂತರ ಅಧಿಕೃತ ಟಿಕೆಟ್ ಬಗ್ಗೆ ಯಾರಿಗೆ ಎಂಬುದು ಹೊರಬರುವುದು, ಆದ್ದರಿಂದ ಮತಕ್ಷೇತ್ರದಲ್ಲಿನ ಎಲ್ಲ ಕಾರ್ಯಕರ್ತರೊಂದಿಗೆ ಚರ್ಚೆ ಮಾಡಿ ಅವರ ಒಪ್ಪಿಗೆ ಕೂಡ ಮುಖ್ಯವಾಗಿದೆ. ಹೈಕಮಾಂಡ್ ಸ್ಪರ್ಧೆಗೆ ಸೂಚಿಸಿದರೆ ನಾನು ಸ್ಪರ್ಧೆ ಮಾಡ್ತೇನೆ ಎಂದು ಹೇಳಿದರು. ಯುವ ನಾಯಕ ರಾಹುಲ್ ಜಾರಕಿಹೊಳಿ ಮಾತನಾಡಿ, ಈ ಹಿಂದೆ ಇರುವ ಬಿಜೆಪಿ ಸಂಸದರು ಮತಕ್ಷೇತ್ರಕ್ಕೆ ಅನುದಾನ ನೀಡುವಲ್ಲಿ ವಿಫಲರಾಗಿದ್ದಾರೆ, ಕೇವಲ ಸುಳ್ಳು ಭರವಸೆ ನೀಡಿದ್ದಾರೆ. ನಮ್ಮ ತಂದೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಶಿಕ್ಷಣ, ರಸ್ತೆ ಸೇರಿದಂತೆ ಎಲ್ಲದರಲ್ಲೂ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಹಂಚಿನಮನಿ, ಈರಣ್ಣ ಬಂಜಿರಾಮ, ಲಗಮಣ್ಣ ಪಣಗುಂದಿ, ಹಲವಾರು ಪಕ್ಷದ ಕಾರ್ಯಕರ್ತರಿದ್ದರು.
ಇವತ್ತ ನಾವು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಇವತ್ತು ತಂದೆ ಯಮಕನ್ ಯಮಕನಮರಡಿ ಕ್ಷೇತ್ರದಿಂದ ವೋಟ್ ಕೇಳಲಿಕ್ಕೆ ಎಲ್ಲ ಹೋಗ್ತಾ ಇದ್ದೀವಿ. ಇವತ್ತು ಪಾಶಾಪುರ, ಕರಗುಪ್ಪಿ, ಈ ಕಡೆ ಇಸ್ಲಾಂಪುರ, ಸಾಬಂದರ್ ಕ್ರಾಸ್ ಇವತ್ತು ಮುಕ್ತಾಯಗೊಂಡಿದೆ.
ಇವತ್ತು ತಮ್ಮ ಹೆಸರು ಕೇಳ್ಬರ್ತದೆ ಕೋಡಿ ಕ್ಷೇತ್ರದಿಂದ ತಾವೇ ಸ್ಪರ್ಧಿಸಿ.
ಇಲ್ಲ, ಇನ್ನೂ ಹೈಕಮಾಂಡ್ ಅವರೆಲ್ಲ ಲಿಸ್ಟ್ ಬಿಟ್ಟರೆ ನೋಡೋಣ, ಯಾರು ಯಾರ್ದು ಹೆಸರು ಬರುತ್ತೆ ಅವ್ರ ಪರವಾಗಿ ನಾವು
ಹೈಕಮಾಂಡ್ ತಮ್ಮ ಹೆಸರು ಬಿಟ್ಟಿದ್ಯಾ?
ಲಿಸ್ಟ್ ಬರಲಿ, ಆಮೇಲೆ ನಾವು.